ನಿಮ್ ಸ್ಕೂಲ್ ಕ್ರಶ್ ಯಾರು ಅಂತ ಕೇಳ್ಬೋದಾ?
ನಾನು ಬಾಯ್ಸ್ ಸ್ಕೂಲಲ್ಲಿ ಓದಿದ್ದು. ನಮ್ದೊಬ್ರು ಆಕ್ಚುಲಿ ಹೇಳ್ತೀನಿ ಕೇಳಿಸ್ಕೊಳ್ಳಿ, ನಮ್ದೊಬ್ರು GK teacher ಇದ್ರು, ಸಕ್ಕತ್ತಾಗಿದ್ರು. She was my first crush. ಕಾಲೇಜಲ್ಲೂ ಅಷ್ಟೇ, ನಾನು <laughs> ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದು, ಅಲ್ಲೂ ಬರೀ ಬಾಯ್ಸ್. ನನ್ನ ಎಜುಕೇಶನ್ ಫುಲ್ ಬರೀ ಬಾಯ್ಸ್ ಜೊತೆನೆ ಮಾಡಿರೋದು, ಕೋ ಎಜುಕೇಶನ್ ಇಲ್ವೇ ಇಲ್ಲ.
ಫಸ್ಟ್ ಟೈಮ್ ಯಾರಿಗಾರು ಲವ್ ಲೆಟರ್ ಬರ್ದು?
ಲವ್ ಲೆಟರ್ ಬರ್ದಿದ್ದ? ಲವ್ ಲೆಟರ್ ಬರ್ದಿದ್ದೆ ಆಕ್ಚುಲಿ. ಅವಾಗ ತುಂಬಾ ತುಂಬಾ ರೊಮ್ಯಾಂಟಿಕ್ ಆಗಿದ್ದೆ. ಏನ್ ಬರ್ತಿದ್ದೆ ಎಲ್ಲ ಮರ್ತೋಗಿದ್ದೆ, ಏನೋ ಬರ್ದಿದ್ದೆ ಒಟ್ನಲ್ಲಿ. ಅದು ಇದು ಸಿನಿಮಾ ಗಿನ್ಮಾ ನೋಡ್ಕೊಂಡು ಬರ್ದಿದ್ದೆ. ಬರ್ದ್ಬಿಟ್ಟು ಅದ್ ಹೆಂಗ್ ಕೊಡೋದು, ಸ್ಕೂಲ್ ಬೇರೆ ಅಲ್ಲ, ಹೆಂಗೋ ಅಪ್ರೋಚ್ ಮಾಡೋದು ಏನೋ ಗೊತ್ತಿರಲಿಲ್ಲ. ಪಕ್ಕದ ಮನೆ ಹುಡುಗಿಯಲ್ಲಿ ಏನಾಗಿತ್ತು ಆಕ್ಚುಲಿ, ಒಂದು ನನ್ನ ಫ್ರೆಂಡ್ ಬರ್ಡೇ ಪಾರ್ಟಿಲಿ ಅವಳು ಬಂದಿಲ್ಲ. ಅವಾಗ ಏ ಏನ್ ಗುರು ಹುಡುಗಿರು ಇಷ್ಟು ಚೆನ್ನಾಗಿರ್ತಾರ, ಯಾರನ್ನು ನೋಡಿಲ್ಲ, ಸಡನ್ ಆಗಿ ಯಾರೋ ಕೂಡ ಓ ಮೈ ಗಾಡ್ ಹುಡುಗಿರ. ಅದ್ ಬೇರೆ ಅವಾಗ ತಾನೇ ಪ್ಯೂಬರ್ಟಿ ಹಿಟ್ ಮಾಡಿ ಎಲ್ಲ ಹಾರ್ಮೋನ್ಸ್ ಉಲ್ಟಾ ಪುಲ್ಟಾ ಆಗ್ತಾ ಇತ್ತು. ಅವಾಗ ಹೆಂಗ್ ಮೊಬೈಲ್ ನಥಿಂಗ್ ಆ ಟೈಮಲ್ಲಿ. ಚೆನ್ನಾಗಿ ಒಂದು ಲೆಟರ್ ಬರ್ದು ನೋಡೋದು, ಎಲ್ಲಿ ಹೋಗ್ತಾಳವಳು, ಯಾವ ಕಡೆ ಎಕ್ಸಿಟ್ ತಗೋತಾಳು ಸ್ಕೂಲಿಂದ. ಅವ್ರದ್ದು ಗರ್ಲ್ಸ್ ಸ್ಕೂಲ್ ಇತ್ತು, ನಮ್ದು ಬಾಯ್ಸ್ ಸ್ಕೂಲ್ ಆಯ್ತಾ. Bishop Cotton boys school, Bishop Cotton girls school. ಆಮೇಲೆ ಸ್ಕೂಲ್ ಆಚೆ ಹೋಗಿ ಕಾಯೋದು, ಅವಳು ಯಾವಾಗ ಯಾವ ಗೇಟಿಂದ ಹೋಗ್ತಾಳೆ, ಹೆಂಗ್ ಹೋಗ್ತಾಳೆ ಅಂತ ನೋಡೋದು ಆಯ್ತಾ. ಅವಳು ಯಾವ ವ್ಯಾನ್ ನೋಡೋದು. ಸಡನ್ ಆಗಿ ಅವಳು ಯಾರು ಇಲ್ದೇ ಇದ್ದಾಗ ಒಂದಿನ ಒಂದ್ ಬಂಕ್ ಮಾಡ್ಬಿಟ್ಟು ಹೋಗ್ಬಿಟ್ಟು ಅವಳು ಎಲ್ಲಿ ಕೂತ್ಕೋತಾಳ ಗೊತ್ತಿತ್ತಲ್ಲ, ಅಲ್ಲಿ ಹೋಗಿ ಒಂದ್ ಲೆಟರ್ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೆ. ಆಮೇಲೆ ಏನು ಅದ್ರ ಬಗ್ಗೆ ಮಾತಾಡಿಲ್ಲ.
ಮೇ ಬಿ ಅವ್ರಿಗೆ ಮದ್ವೆ ಆಗಿರತ್ತೆ ಇವಾಗ ಅನ್ಸುತ್ತೆ.
ಇಲ್ಲ, ಆಕ್ಚುಲಿ ಆಗಿಲ್ಲ.
Mourya ಕ್ಯಾರೆಕ್ಟರ್ ಮಾಡುವಾಗ ಓಡಾಡ್ಬೇಕಾದ್ರೆ ಬೈಸ್ಕೊಂಡಿದಾರ ಜನದ ಹತ್ರ?
ಆಕ್ಚುಲಿ ಬೈಸ್ಕೊಂಡಿಲ್ಲ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೇನೆ, ಪ್ರೀತಿ ಜಾಸ್ತಿ ಸಿಕ್ಕಿದೆ. I was also shock, ಏನ್ ಗುರು ಅಷ್ಟ್ ಕಾಟ ಕೊಟ್ಟಿದ್ದೀನಿ, ಯಾವ ನನಗೆ ಬೈತಾನೆ ಇಲ್ಲ. ಬಟ್ ಒಬ್ರು ಅಜ್ಜಿ ಬಂದು ಹೇಳಿದ್ರು, ಒಂದಿನ ಹಾಲ್ ತಗೊಳಕ್ ಹೋಗ್ತಾ ಇದೀನಿ, ನನ್ಗೆ ಅಲ್ಲಿವರೆಗೂ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ ಎಷ್ಟು ರೀಚ್ ಆಗುತ್ತೆ ಅಂತ. ಹಾಲ್ ತಗೊಳಕ್ ಚಡ್ಡಿ ಹಾಕೊಂಡು ನಿಂತ್ಕೊಂಡು ಕಾಯ್ತಾ ಇದೀನಿ. ನಾವು ಒಬ್ರ ಅಜ್ಜಿನ ನೋಡ್ಬಿಟ್ಟು, ನಿನಗ್ ಮಾಡಕ್ ಬರೋ ಕೆಲ್ಸ ಇಲ್ವಾ? ನಾನ್ ಏನ್ ಬೆಳಗ್ಗೆ ಬೆಳಗ್ಗೆ ಹೆಂಗ್ ಮಾತಾಡ್ತಾರೆ ಅಜ್ಜಿ, ಏನ್ ಹಾಲ್ ತಗೊಳಕ್ ಬಂದಿನಿ ನಾನು ಅಂದ್ರೆ, ಅಲ್ಲ ಹುಡುಗಿಗೆ ಅಷ್ಟು ಕಾಟ ಕೊಡ್ತಿಲ್ಲ, ನಿಂಗೆ ಅರ್ಥ ಆಗಲ್ವಾ? ಓ ಅಲ್ಲಿಂದ ಬರ್ತಾ ಇದೀರಾ ನೀವು, ಸಾರಿ ಸಾರಿ ಅಮ್ಮ, ಇನ್ಮೇಲೆ ಮಾಡಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟಿದ್ದೆ.
ಈ ಕ್ಷಣದವರೆಗೂ ಫುಲ್ ಫಿಲ್ ಆಗದೆ ಇರೋ ಡ್ರೀಮ್ ಯಾವ್ದಾದ್ರು ಇದೆಯಾ?
ಫುಲ್ಫಿಲ್ ಆಗದಿರೋ dream, I want to play a hero in a big movie, silver screen. I want be the lead. That's one big dream for me.
ನಿಮ್ ಡ್ರೀಮ್ ಗರ್ಲ್ ಹೇಗಿರ್ಬೇಕು?
ಡ್ರೀಮ್ ಗರ್ಲ್ ನನಗೆ ಫಸ್ಟ್ ಆಫ್ ಆಲ್ ಲುಕ್ಸ್ಗಿನ್ನ ಜಾಸ್ತಿ ಗುಣ ಇಂಪಾರ್ಟೆಂಟ್. ಫಸ್ಟ್ ಪೇಷನ್ಸ್ ಆಗಿರ್ಬೇಕು. ನನ್ನ ಮ್ಯಾಚ್ ಮಾಡೋ ಪೇಷನ್ಸ್ ಬೇಕಲ್ಲ. ಇವಾಗ ನೀವು ಎಷ್ಟೇ ಜಗಳ ಆಡೋದು, ನಾನು ವಾಪಸ್ ಜಗಳನೇ ಆಡಲ್ಲ. ನಿಮ್ಗೆ ತಲೆ ಕೆಟ್ಟೋಗಿ ನೀವೇನಾದ್ರು ತಗೊಂಡ್ ಹೊಡ್ಕೊಂಡ್ಬಿಡ್ಬೇಕಷ್ಟೇ. ಅದಕ್ಕೆ ನಾನು ಪೀಸ್ಫುಲ್ ಆಗಿರೋ, ಅವರು ಪೀಸ್ಫುಲ್ ಆಗಿರ್ಬೇಕು, ಆರಾಮಾಗಿರ್ಬೇಕು. ಅದೇ one is peaceful and of course she has to take care of her health. Fitness is important because I take fitness really importantly. ಆಮೇಲೆ she should be ಅಪ್ಪ ಅಮ್ಮನ ತುಂಬಾ ಚೆನ್ನಾಗಿ ನೋಡ್ಕೋಬೇಕು. ಅಂದ್ರೆ ನಾನೇನ್ ಎಕ್ಸ್ಟ್ರಾ ಮಾಡು ಅವ್ರಿಗೆ ಹೋಗಿ ಊಟ ಮಾಡಿಸು ಅಂತ ಹೇಳ್ತಾ ಇಲ್ಲ, ಬೇಸಿಕ್ ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೋಬೇಕು. That is one thing. And she should respect what I do and I will respect what she does. ಅಂದ್ರೆ ಹೆಂಗಿರ್ಬೇಕಂದ್ರೆ ನಂಗೆ ಹೆಂಡತಿಕಿನ ಒಂದು ಬೆಸ್ಟ್ ಫ್ರೆಂಡ್ ತರ ಸಿಗ್ಬೇಕು. ನಾನ್ ಒಂದಿನ ಫುಲ್ ಕಷ್ಟಪಟ್ಟು ಮನೆಗೆ ಬಂದಿರ್ತೀನಿ, ಆ ಟೈಮಲ್ಲಿ ನೀನ್ you had a long day, I cook for you ಅನ್ನೋ ತರ ಇರ್ಬೇಕು. ಸೇಮ್ ವೇ ನಾನು ಅಷ್ಟೇ, ಇವಾಗ ಅವ್ರು ಕೆಲಸ ಕಷ್ಟಪಟ್ಟು ಬಂದ್ರೆ ನೀನ್ ರೆಸ್ಟ್ ತಗೋ, ನಾನ್ ಕುಕ್ ಮಾಡ್ತೀನಿ ಅನ್ನೋ ತರ. It should be a partnership. ಆ ತರ ಒಬ್ರು ಹುಡುಗಿನ ಹುಡುಕ್ತಾ ಇದೀನಿ.
ನಿಮ್ಗೆ ಬಂದಿರೋ ಕ್ರೇಜಿಯೆಸ್ಟ್ ಪ್ರಪೋಸ್ ಯಾವ್ದು?
ಅಯ್ಯಪ್ಪ, That is one crazy story ಇದೆ. ಏನಾಯ್ತು, ಒಂದ್ ಪಾಯಿಂಟ್ ಅಲ್ಲಿ ನನ್ಗೆ ಅವ್ರಿಗೆ ಹೆಂಗ್ ಗೊತ್ತಾಯ್ತೋ ಗೊತ್ತಿಲ್ಲ, ನನ್ಗೆ ಕ್ರಿಸ್ಮಸ್ ನನ್ ಡಿಸೆಂಬರ್ ತುಂಬಾ ಇಷ್ಟ ನನಗೆ. ಅದು ಅವ್ರಿಗೆ ಹೆಂಗ್ ಗೊತ್ತಾಯ್ತೋ ಗೊತ್ತಿಲ್ಲ, ನಮ್ ಮನೆ ಅಡ್ರೆಸ್ ಗೊತ್ತಾಗ್ಬಿಟ್ಟಿದೆ. ಎವ್ರಿ ಡೇ ನನ್ಗೆ ಹೆಂಗ್ ಮೆಸೇಜ್ ಮಾಡೋದು ಅಂತಂದ್ರೆ, ನನ್ ಸ್ಕ್ರೀನ್ ಶಾಟ್ಸ್, ನಮ್ ಮನೆದು ಫೋಟೋ, ನನ್ ಗಾಡಿ ಫೋಟೋ, ನೀನ್ ಇದ್ಯಾ ನನಗ್ ಗೊತ್ತು. ಭಯ ಆಗಲ್ವಾ ಅದು? ಅರೆ ಯಾರೋ ನಮ್ ಮನೆ ಮುಂದೆ ಬಂದು ರಾತ್ರಿ 11 ಗಂಟೆಗೆಲ್ಲ ಫೋಟೋ ತೆಗೆದು ಮನೆ ಫೋಟೋ ತೆಗೆದು ಕಳಿಸ್ತಾರೆ, ಇದೇ ನಿಮ್ ಮನೆ ನನಗೆ ಗೊತ್ತು. ನಾನು ಇಲ್ಲ ಇಲ್ಲ ಇದೆಲ್ಲ ನಮ್ ಮನೆ ಅಂತ ಬೇರೆ ಕಳ್ಸೋದು. ಆಮೇಲೆ ನಿನ್ ಕಾರ್ ಇದೆ ತಾನೆ. ಒಂದಿನ ಏನಾಯ್ತು, ನಮ್ಮ ಅಪ್ಪ ಅಮ್ಮ ನಡ್ಕೊಂಡು ಹೋಗ್ತಾ ಇದಾರೆ, ಅವ್ರ ಫೋಟೋ ತೆಗೆದು ಕಳ್ಸ್ಬಿಟ್ಟಿದ್ದಾರೆ, ನಿಮ್ಮ ಅಪ್ಪ ಅಮ್ಮ ಇವರೇ ತಾನೆ. ಅಪ್ಪ ರಿಸ್ಕೇ ಬೇಡ ಅನ್ಕೊಂಡಿದ್ದೆ. ಅದಾದ್ಮೇಲೆ I had to, ಅದ್ it's not good, ಯಾರಿಗೆ ಆಗ್ಲೂ ಪರ್ಸನಲ್ ಸ್ಪೇಸ್ ಇರ್ಬೇಕು, ಹತ್ರಕ್ಕೆ ಹೋಗಿ ಕಾಡ್ಬಾರ್ದು. ಆಮೇಲೆ there was a letter written in blood, all that is not my thing ಪಾ. ಆಮೇಲೆ ಅವ್ರು ಇವಾಗೆ ಅಷ್ಟು ಸೈಕಾಟಿಕ್ ಆಗಿದ್ದಾರೆ ಅಂದ್ರೆ ಆಮೇಲೆ future be very wrong with me. ನಂಗೆ ಅದೆಲ್ಲ I don't like all that. ಏನಕ್ಕೆ ರಕ್ತ ಇಲ್ಲ ಮಾಡು, ಬಟ್ ಅಷ್ಟು ಪ್ರೀತಿ ಇದ್ರೆ ನೀವು ಖುಷಿಯಾಗಿ ಬಂದು ಮುಂದೆ ಸಿಕ್ದಾಗ ಹೇಳಿ ನಿಮ್ ಕಂಡ್ರೆ ತುಂಬಾ ಇಷ್ಟ ಅಂತ. ಹಿಂದೆ ನಿಂತ್ಕೊಂಡು, I mean ಅವ್ರ ಎಫರ್ಟ್ಸ್ ಮೇ ಬಿ ಅವ್ರಿಗೆ ಹೇಳಕ್ ಗೊತ್ತಿಲ್ವೇನೋ, ಬಟ್ ತುಂಬಾ ಗಿಫ್ಟ್ಸ್ ಬಂದಿದೆ, ಕೇಕ್ಸ್, ವೈನ್ ಬಾಟಲ್ಸ್ ಎಲ್ಲ ಆ ತರ. That was the craziest experience I had.
ನೀವು ಬಾತ್ರೂಮ್ ಸಿಂಗರಾ?
No, I sing everywhere. Car, I am a car singer. Car singer ಅಂದ್ರೆ ಯಾರು ಇಲ್ದೇ ಇದ್ದಾಗ ಅಷ್ಟೇ, ಯಾರನ್ನ ಇದ್ದಾಗ ವಾಯ್ಸ್ ಬರಲ್ಲ. ನಾನು ಆಡಿದ್ರೆ ಆಮೇಲೆ ನೀವು ಇಬ್ರು ಓಡೋಗ್ಬಿಡ್ತೀರ, ನಿಜವಾಗ್ಲೂ ಆಡಕ್ ಬರಲ್ಲ.
ಅಮ್ಮನ ಹತ್ರ ಜಾಸ್ತಿ ಬೈಸ್ಕೊಳೋ ವರ್ಡ್ ಯಾವ್ದು?
ಹುಚ್ಚ ಏನೋ ಅವ್ರಿಗೆ. ನಾನು ನಮ್ಮ ಅಮ್ಮನ ಜೊತೆ ಹೆಂಗಿರ್ತೀನಿ ಅಂದ್ರೆ, ನಾವಿಬ್ರು ಇವಾಗ ಒಂದು ಚಿಕ್ಕ ನಾಯಿ ಮರಿ ಏನಾರು ತನಕ ಪಪ್ಪಿ, ನೀವು ಅದನ್ನ ಮುದ್ದು ಮಾಡ್ಬೇಕಾದ್ರೆ ಇರಿಟೇಟ್ ಮಾಡಿ ಗಿಂಡಾಡ್ತಿರಲ್ಲ, ನಾನು ನಮ್ಮ ಅಮ್ಮನ ಜೊತೆ ಹಂಗ್ ಮಾಡೋದು. ಅವ್ರಿಗೆ ಎಷ್ಟು ಇರಿಟೇಟ್ ಆಗುತ್ತೆ ಅದು ಅಂತಂದ್ರೆ, ನಾನು ಸುಮ್ನೆ ಹೋಗಿ ಏನೋ ಕೆಲಸ ಮಾಡ್ಸೋದು ತಕ್ಕೊಂಡ್ ಕೈಯೆಲ್ಲ ಹಿಡ್ಕೊಂಡ್ಬಿಟ್ಟಿರ್ತೀನಿ, ಅವ್ರೋ ಬಿಡೋ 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 ಹುಚ್ಚನ ಹುಚ್ಚ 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 ಆ ತರ. ಅದು ಎಕ್ಸೈಟ್ಮೆಂಟ್ ಲೆವೆಲ್ ಅಷ್ಟು ಜಾಸ್ತಿ ಆಗ್ಬಿಡುತ್ತೆ. ಎಲ್ಲ ಕಡೆ sarthak ಸಾಫ್ಟ್ ಆಗಿದ್ದು ಎನರ್ಜಿ ಎಲ್ಲ ಹಾಕ್ಬೇಕಲ್ಲ, ನಮ್ಮ ಅಮ್ಮಂಗೆ ಹೋಗಿ ಹೆವಿ ಕಾಟ ಕೊಡ್ತೀನಿ ನಾನು. ಅದಕ್ಕೆ ಹುಚ್ಚ ಅಂತ ತುಂಬಾ ಬಯಸ್ಕೊತೀನಿ.
ಸಿಬ್ಲಿಂಗ್ಸ್ ಇದಾರ ಅಥವಾ ಅವ್ರ ಜೊತೆ ಫೈಟಿಂಗ್?
ಹಾ, ತಮ್ಮ ಇದ್ದಾನೊಬ್ಬ. ಓ ಮೈ ಗಾಡ್, ಅವನು ಚಿಕ್ಕ ವಯಸ್ಸಲ್ಲಿ ಬೇಜಾನ್ ನೋಡ್ಸ್ಕೊತಾ ಇದ್ದ ನನ್ನ ಹತ್ರ. ಇವಾಗ ಅವ್ನು ನನ್ಕಿನ್ನ ಅವ್ನ್ 6 foot 1 inches bigger than me. ಇವಾಗ ಏನ್ ಹೊಡೆಯಕ್ಕೆ ಆಗಲ್ಲ, ಅವ್ನ್ ನೋಡ್ಬೇಕಂದ್ರೆ ಹಿಂಗ್ ನೋಡ್ಬೇಕು ನಾನು. ಅವ್ನ್ ಏನ್ ಜಗಳ ಆದ್ರೆ ಹಿಂಗ್ ನಿಂತ್ಕೋತಾನ ಅಷ್ಟೇ. ಅವ್ನ್ ನೋಡ್ಬಿಟ್ಟ okay no fights, all peace.